ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ ಕರಾವಳಿಯಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಕಾಳು ಮೆಣಸಿನ ಬಳ್ಳಿಗಳಿಗೆ ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗಿನ ಸ್ವಲ್ಪ ಮೋಡ ಕವಿದ ವಾತಾವರಣ ನೋಡುವಾಗ ಇವತ್ತು ಬೇಡವೇನೋ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂದರೆ ಸ್ಪ್ರೇ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು 2 ಗಂಟೆ ಆದರೂ ಮಳೆ ಇಲ್ಲದೆ ಇರೋದು ಚೆನ್ನಾಗಿ ಅದರಲ್ಲಿ ಡ್ರೈ ಆಗಬೇಕು ಎಲೆಯಲ್ಲಿ. ಹಾಗೆಯೇ ಎಳೆ ಕಾಳು ಮೆಣಸಿನ ಗರೆಗಳೆಲ್ಲ ಇರುತ್ತಲ್ವ, ಸೊ ಅದಕ್ಕೆ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿರೋದು ಚೆನ್ನಾಗಿ ಹೀರ್ಕೊಬೇಕಂದ್ರೆ ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದರೂ ಆಗಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಿಸಿಲು ಕಾಣಿಸ್ತಾ ಇಲ್ಲ ಬೆಳಗಿಂದ, ಇವಾಗ ಗಂಟೆ 8 ಆಯಿತು. ಸೊ ಹಾಗೆ ಏನು ಮಾಡೋಣ ಅಂತ ನೋಡಬೇಕು. ಅಟ್ಲೀಸ್ಟ್ ಒಂದು 10:30ರಿಂದ ನಂತರ ಆದರೂ ಸಿಚುವೇಶನ್ ಯಾವ ಥರ ಇರುತ್ತೆ ಅಂತ ನೋಡಬೇಕು. ಹಾಗೆಯೇ ಇವಾಗ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಇವತ್ತು ವರ್ಕರ್ಸ್ ಯಾರೂ ಇಲ್ಲ ಅಂತ ಆಲ್ರೆಡಿ ನಿನ್ನೆನೇ ಹೇಳಿದರು. ಹಾಗೆ ಇವಾಗ ಗ್ರಾಫ್ಟಿಂಗ್ ಕೆಲಸ ಏನಾದರೂ ಮಾಡಬೇಕು. ಹಾಗೆಯೇ ಇವಾಗ ತೋಟದಲ್ಲಿ ಸ್ವಲ್ಪ ಇನ್ನು 2 ವೀಕ್ಸಲ್ಲಿ ಫರ್ಟಿಲೈಸರ್ ಹಾಕೋದಕ್ಕೆ ಶುರು ಮಾಡ್ತೀವಿ, ಆರ್ಗ್ಯಾನಿಕ್ ಫರ್ಟಿಲೈಸರ್. ಸೊ ಅದಕ್ಕೋಸ್ಕರ ಸ್ವಲ್ಪ ಹುಲ್ಲನ್ನು ತೆಗೆಯೋ ಕೆಲಸ ಎಲ್ಲ ನಡೀತಾ ಇದೆ. ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡಬೇಕು. ಒಬ್ಬರು ವರ್ಕರ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಏನೆಲ್ಲ ಆಗುತ್ತೆ ಅಂತ. ಹಾಗೆ ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಾನು ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ಹಾಗೆಯೇ ಕಳೆದ 2 ವಾರಗಳ ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೆ ಅಲ್ವಾ, ಚಿಗುರನ್ನು ಕಟ್ ಮಾಡಿ 2 ಎಲೆಯನ್ನು ಕಟ್ ಮಾಡಿ ತೆಗೆದಿದೆ ಅಂತ. ಸೊ ಆ ಜಾಗದಲ್ಲಿ ನೋಡಿ ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ. ಈ ಥರ ಮಾಡಿದ್ರೆ 2 ಚಿಗುರಂತೂ ಬರೋದು ಕನ್ಫರ್ಮ್ ಆಗಿ ಬರುತ್ತೆ. ಇವಾಗ ಇದರ ಪಕ್ಕದಲ್ಲಿ ನೋಡಿ 3 ಚಿಗುರುಗಳು ಕಾಣಿಸ್ಕೊತಾ ಇದೆ ಹಿಪ್ಪಲಿಯದ್ದು. ಸೊ ಈ 3 ಚಿಗುರುಗಳನ್ನು ಇನ್ನು ಸ್ವಲ್ಪ ಬೆಳೆಯೋದಕ್ಕೆ ಬಿಡ್ತೀನಿ, ಆಮೇಲೆ ತಿರ್ಗಾ ಅದಕ್ಕೆ ಗ್ರಾಫ್ಟ್ ಮಾಡಬೇಕು. ಆವಾಗ ಒಂದೇ ಕಂಬಕ್ಕೆ 5 ಬಳ್ಳಿಯನ್ನು ಬಿಟ್ಟಂಗಾಗುತ್ತೆ. ಇವಾಗಂತೂ ಕರಾವಳಿಯಲ್ಲಿ ವೆದರನ್ನು ಪ್ರೆಡಿಕ್ಟ್ ಮಾಡೋದೇ ತುಂಬಾ ಕಷ್ಟ ಆಗಿದೆ. ಏನಕ್ಕಂದರೆ ಅರ್ಧ ಗಂಟೆಗೊಂದು ಬಾರಿ ವೆದರ್ ಚೇಂಜ್ ಆಗ್ತಾ ಇರುತ್ತೆ. ಇವಾಗಷ್ಟೇ ಜೋರಾಗಿ ಮಳೆ ಬಂತು, ಅಷ್ಟರಲ್ಲಿ ನೋಡಿ ನಾನು ತೋಟದ ಕಡೆ ಬಂದೆ. ಆವಾಗ ಚೆನ್ನಾಗಿ ಬಿಸಿಲು ಬರೋದಕ್ಕೆ ಶುರುವಾಯಿತು ನೋಡಿ. ಈ ಥರ ಆದಾಗ ತೋಟಕ್ಕೆ ಔಷಧಿ ಸ್ಪ್ರೇ ಮಾಡೋ ಕೆಲಸ ತುಂಬಾ ಕಷ್ಟ ಆಗುತ್ತೆ. ತೋಟಕ್ಕೆ ಬಂದು ಗ್ರಾಫ್ಟ್ ಮಾಡೋದಕ್ಕೆ ಬೇಕಾಗಿರೋ ಕಾಳುಮೆಣಸಿನ ಕಟಿಂಗ್ಸ್ಗಳನ್ನೆಲ್ಲ ಇವಾಗ ರೆಡಿ ಮಾಡಿ ಮನೆ ಕಡೆ ತಗೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಕೆಲವು ದಿನಗಳಿಂದ ಗ್ರಾಫ್ಟಿಂಗ್ ಕೆಲಸದಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೆ. ಹಾಗೆಯೇ ಮಳೆ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಬೇರೆ ಯಾವುದೂ ಕೆಲಸಗಳು ತುಂಬಾ ಪ್ರಿಯಾರಿಟಿನಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ಗ್ರಾಫ್ಟಿಂಗ್ ಕೆಲಸಗಳನ್ನು ಮಾಡ್ತಾ ಇದ್ವಿ. ಹಾಗೆಯೇ ಅಪ್ಪ ಕೂಡ ಜಾಯ್ನ್ ಆಗಿದ್ದಾರೆ ಇಲ್ಲಿ. ಇವರು ಡಬಲ್ ಗ್ರಾಫ್ಟಿಂಗ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಡೀಟೇಲ್ ಆಗಿ ಮತ್ತೊಂದು ಬ್ಲಾಗಲ್ಲಿ ಖಂಡಿತವಾಗ್ಲೂ ಮೆನ್ಷನ್ ಮಾಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆವಾಗ ನಾವು ಹಾಕೋ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ಸ್ ಬರುತ್ತೆ. ಕೆಲವೊಂದು ಮಾಹಿತಿಗಳು ಮಿಸ್ ಆಗದೆ ನೋಡ್ಬೋದು ಆವಾಗ.
ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ.
ಕೆಲವು ದಿನಗಳಿಂದ ಕರಾವಳಿಯಲ್ಲಿ ಇದೇ ಥರ ವಾತಾವರಣ ಇದೆ. ಅರ್ಧ ಗಂಟೆಗೊಮ್ಮೆ ಮಳೆ ಬರ್ತಾ ಇದೆ. ಅದಕ್ಕೋಸ್ಕರ ಯಾವುದೇ ಸ್ಪ್ರೇಯಿಂಗ್ ಕೆಲಸವನ್ನು ಮಾಡೋದಕ್ಕಾಗ್ತಾ ಇಲ್ಲ. ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡೋದು ಆಗಿರಲಿ, ಹಾಗೆಯೇ ಕಾಳು ಮೆಣಸಿನ ಬಳ್ಳಿಗಳಿಗೆ ಫಾಯ್ಲರ್ ಸ್ಪ್ರೇ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ ಕೆಲವೊಂದು ದಿನಗಳಿಂದ. ಬಟ್ ಅದು ಯಾವುದೂ ಆಗ್ತಾ ಇಲ್ಲ. ನೋಡೋಣ, ಮುಂದೆ 2-3 ದಿನ ಆದಮೇಲೆ ಯಾವ ಥರ ಆಗುತ್ತೆ ಅಂತ ನೋಡಬೇಕು. ಸೆಪ್ಟೆಂಬರ್ 11ರ ತನಕ ಮಳೆ ಬರೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಆಗುತ್ತೆ ಅಂತ ನೋಡೋಣ. ಅದಕ್ಕೋಸ್ಕರ ಕಳೆದ 2 ದಿನಗಳಿಂದ ಅಂತೂ ನಾನು ಗ್ರಾಫ್ಟಿಂಗ್ ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದೀನಿ. ಬೇರೆ ಯಾವುದೇ ಕೆಲಸ ಕಡೆ ತಲೆ ಹಾಕ್ತಾ ಇಲ್ಲ. ಹಾಗೆಯೇ ಸೆಪ್ಟೆಂಬರ್ 15ರ ನಂತರ ಗೊಬ್ಬರ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಅದು ಕೂಡ ಮಾಡಬೇಕಿನ್ನು. ಸೊ ಹಾಗೆಯೇ ನೋಡಿ, ಇಲ್ಲಿ ಕೆಲವು ದಿನಗಳಿಂದ ಗ್ರಾಫ್ಟಿಂಗ್ ಮಾಡಿರೋದು ಇಷ್ಟೊಂದಾಗಿದೆ. ಹಾಗೆಯೇ ನೋಡಿ, ಇಲ್ಲಿ ಅಪ್ಪ ಕೂಡ ಗ್ರಾಫ್ಟಿಂಗ್ ಮಾಡಿದ್ದಾರೆ. ಇದು ಡಬಲ್ ಗ್ರಾಫ್ಟಿಂಗ್, ನೋಡಬೇಕು ಯಾವ ಥರ ಸಕ್ಸಸ್ ಆಗುತ್ತೆ ಏನು ಕಥೆ ಅಂತ. ಅದಕ್ಕೋಸ್ಕರ ಸಪ್ರೇಟಾಗಿ ಇಟ್ಟಿದ್ದೀವಿ. ಇದರ ಬಗ್ಗೆ ಮುಂದಿನ ದಿನಗಳ ಬ್ಲಾಗಲ್ಲಿ ಕಂಪ್ಲೀಟಾಗಿ ಡೀಟೇಲಾಗಿ ಹೇಳ್ತೀನಿ, ಏನಿದು ಡಬಲ್ ಗ್ರಾಫ್ಟಿಂಗ್ ಟೆಕ್ನಿಕ್ ಅಂತ. ಸ್ನೇಹಿತರೆ, ಹಾಗೆಯೇ ಇನ್ನೊಂದು ಮಾಹಿತಿಯನ್ನು ಶೇರ್ ಮಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಮಣ್ಣಿನ pH ಲೆವೆಲನ್ನು ಟೆಸ್ಟ್ ಮಾಡೋದಕ್ಕಿರೋ ಒಂದು ಮೀಟರನ್ನು ನಾನು ಇವಾಗ ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ಕೆಲವು ವರ್ಷಗಳಿಂದ ತೋಟಕ್ಕೆ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಸುಣ್ಣವನ್ನು ಹಾಕೋ ಪದ್ಧತಿಯನ್ನು ನಾವು ಶುರು ಮಾಡಿ ಒಂದು 3 ವರ್ಷಗಳಾಯಿತು. ಬಟ್ ಮಣ್ಣಿನ pH level ಎಷ್ಟಿದೆ ಅಂತ ಇದುವರೆಗೂ ಚೆಕ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಆನ್ಲೈನಲ್ಲಿ ಒಂದು ಪರ್ಚೇಸ್ ಮಾಡಿ ಟೆಸ್ಟ್ ಮಾಡೋಣ ಅಂತ ಅನ್ನಿಸ್ತು. ಈ ವರ್ಷದ ಡೋಲೋಮೈಟ್ ಅಥವಾ ಸುಣ್ಣ ಹಾಕೋ ಕೆಲಸ ಆಲ್ರೆಡಿ ಆಗಿದೆ. ಅರೌಂಡ್ ಒಂದು 15ರಿಂದ 20 ದಿನಗಳಾಗ್ತಾ ಬಂತು ಇವಾಗ. ಹಾಗೆಯೇ ಈ ಮೀಟರನ್ನು ಅಮೆಝಾನಿಂದ ಪರ್ಚೇಸ್ ಮಾಡಿರೋದು. ಇದು ನೋಡಿ, ಇಲ್ಲಿ 4 in 1 soil survey instrument ಅಂತ ಇದೆ. ಇದರಲ್ಲಿ ಟೆಂಪ್ರೇಚರನ್ನು ಕೂಡ ಚೆಕ್ ಮಾಡೋದಕ್ಕಾಗುತ್ತೆ. ಅರೌಂಡ್ ಒಂದು 899 ಪ್ರೈಸಲ್ಲಿ ಇದನ್ನು ಪರ್ಚೇಸ್ ಮಾಡಿರೋದು. ಹಾಗೆಯೇ ಆನ್ ಮತ್ತು ಆಫ್ ಬಟನ್ ಇದೆ. ಇನ್ನು ಇದರ ಆಪ್ರೇಷನ್ ಬಗ್ಗೆ ಹೇಳೋದಾದರೆ 9 ವೋಲ್ಟ್ ಬ್ಯಾಟ್ರಿನಲ್ಲಿ ಇದು ಆಪ್ರೇಟ್ ಆಗುತ್ತೆ. ಬ್ಯಾಟ್ರಿ ಕೂಡ ಅವರೇ ಕೊಟ್ಟಿರ್ತಾರೆ. ಸೊ ಹಾಗೆಯೇ pH ಮತ್ತು ಟೆಂಪ್ರೇಚರನ್ನು ಚೇಂಜ್ ಮಾಡೋದಕ್ಕೆ ಅಥವಾ ಟೆಸ್ಟ್ ಮಾಡೋದಕ್ಕೆ ಒಂದು ಬಟನನ್ನು ಕೊಟ್ಟಿದ್ದಾರೆ. ಟೆಂಪರೇಚರ್ ಹಾಗೆಯೇ pH ಅಂತ ನಾವು ಬಟನನ್ನು ಚೇಂಜ್ ಮಾಡಿದ್ರೆ ಮುಗೀತು. ಹಾಗೆಯೇ ಇದರೊಂದು ಅಲ್ಯೂಮಿನಿಯಂ ಪ್ರೋಬ್ ಥರ ಕಾಣಿಸ್ತಾ ಇದೆ ಅಲ್ಲ, ಇದನ್ನು ಮಣ್ಣಿನ ಒಳಗಡೆಗೆ ಚುಚ್ಚಬೇಕು ನಾವು. ನಂತರ ಅದು pH ಅನ್ನು ಟೆಸ್ಟ್ ಮಾಡಿ ಇಲ್ಲಿ ಡಿಸ್ಪ್ಲೇ ಬರುತ್ತೆ. ಸ್ವಲ್ಪ ಡೆಲಿಕೇಟ್ ಆಗಿದೆ, ಅಂದರೆ ಮಣ್ಣು ತುಂಬಾ ಡ್ರೈ ಆಗಿರ್ಬಾರ್ದು, ಮಾಯಿಶ್ಚರ್ ಇರಬೇಕು ಅಂತ ಮ್ಯಾನುವಲಲ್ಲಿ ಕೊಟ್ಟಿದ್ದಾರೆ. ಸೊ ಮ್ಯಾನುವಲಲ್ಲಿ ಇರೋ ಥರ ನಾವು ಇವಾಗ ಸದ್ಯಕ್ಕೆ ಇದನ್ನು ಆಪ್ರೇಟ್ ಮಾಡಬೇಕು.
ಡೋಲೋಮೈಟ್ ಹಾಕಿ ಸಾಧಾರಣ ಒಂದು ತಿಂಗಳಾಗ್ತಾ ಬಂತು, ಆದರೂ ಕೂಡ pH level 5.5ನೇ ತೋರಿಸ್ತಾ ಇತ್ತು. ಡೋಲೋಮೈಟ್ ಹಾಕೋದಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿರಲಿಲ್ಲ. ಹಾಗೆಯೇ ಈ ಪ್ರಾಡಕ್ಟ್ ಕೂಡ ಅಷ್ಟೇ 100% ಅಕ್ಯುರೇಟ್ ಆಗಿ ರಿಸಲ್ಟ್ ಕೊಡುತ್ತೆ ಅಂತ ನನಗೆ ಅಂತೂ ಖಂಡಿತವಾಗ್ಲೂ ನಂಬಿಕೆ ಇಲ್ಲ.
ಈ ಸ್ಪ್ರೇ ಗನ್ನನ್ನು ಕಡಿಮೆ ಬೆಲೆಗೆ ಮಹಾರಾಷ್ಟ್ರದ ಒಂದು ಏಜೆನ್ಸಿ ಮೂಲಕ ಪರ್ಚೇಸ್ ಮಾಡಿರೋದನ್ನು ನಾನು ಬ್ಲಾಗಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದೆ. ಹಾಗೆಯೇ ಇದನ್ನು ಇವಾಗ ಒಂದ್ಸಲ ಟ್ರಯಲ್ ಮಾಡೋಣ ಅಂತ ಇವಾಗ ಇಲ್ಲಿ ಹೊರಟಿರೋದು. ಆ್ಯಕ್ಚುಲ್ ಆಗಿ ಇದು ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಯ್ಲರ್ ಸ್ಪ್ರೇ ಮಾಡೋದಕ್ಕೆ ಅಂತಲೇ ಇದನ್ನು ಪರ್ಚೇಸ್ ಮಾಡಿರೋದು. ಬಟ್ ಇವಾಗ ಕರಾವಳಿಯಲ್ಲಂತೂ ಆವಾಗ ಆವಾಗ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಫಾಯ್ಲರ್ ಸ್ಪ್ರೇಯನ್ನು ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಇನ್ನು ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಯ್ಲರ್ ಸ್ಪ್ರೇಯನ್ನು ನಾವು ಶುರು ಮಾಡಿಲ್ಲ. ನಮ್ಮಲ್ಲಿ ಈ ವರ್ಷ ಮೊದಲನೇ ಬಾರಿಗೆ ಫಾಯ್ಲರ್ ಸ್ಪ್ರೇಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. 4 ಸ್ಟ್ರೋಕ್ ಪೆಟ್ರೋಲ್ ಪಂಪ್ಗೆ ವೈರ್ಗಳನ್ನೆಲ್ಲ ಕನೆಕ್ಟ್ ಮಾಡಿ ಸ್ಪ್ರೇ ಗನ್ನನ್ನು ಕನೆಕ್ಟ್ ಮಾಡಿದ್ದೀನಿ ನೋಡಿ ಇಲ್ಲಿ. ಈ ಸ್ಪ್ರೇ ಗನ್ ಅರೌಂಡ್ ಒಂದು 25 ಫೀಟ್ ತನಕ ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಹಾಗೆಯೇ ಮಿಸ್ಟ್ ಸ್ಪ್ರೇ ಕೂಡ ಇದೆ ನೋಡಿ. ಕಾಳುಮೆಣಸಿನ ಬಳ್ಳಿಗಳಿಗೆ ನಾವು ಹತ್ತಿರ ನಿಂತ್ಕೊಂಡು ಸ್ಪ್ರೇ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಬೇರೆ ಕಂಟ್ರೋಲ್ಗಳಲ್ಲಿ. ಇದರಲ್ಲಾದರೆ ನಾವು ಅಡ್ಜಸ್ಟ್ ಮಾಡಿಕೊಂಡು ಹತ್ತಿರದಲ್ಲಿರೋ ಬಳ್ಳಿಗಳಿಗೂ ಮಿಸ್ಟ್ ಸ್ಪ್ರೇ ಮುಖಾಂತರ ತುಂಬಾ ಈಸಿಯಾಗಿ ಸ್ಪ್ರೇ ಮಾಡ್ಬೋದು. ಇವಾಗ ಟ್ರಯಲ್ ನೋಡ್ತಾ ಇರೋದ್ರಿಂದ ಮನೆ ಪಕ್ಕದಲ್ಲಿರೋ ಹೂವಿನ ಗಿಡಗಳಿಗೆಲ್ಲ ಸ್ಪ್ರೇ ಮಾಡಿ ನೋಡ್ತಾ ಇದ್ದೀನಿ ಅಷ್ಟೇ. ಇನ್ನು ಮುಂದಿನ ದಿನದಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಯ್ಲರ್ ಸ್ಪ್ರೇ ಮಾಡುವಾಗ ಏನೆಲ್ಲ ನ್ಯೂಟ್ರಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ತೀನಿ ಅಂತ ಖಂಡಿತ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ. ಅದೆಲ್ಲ ಮಾಹಿತಿಗಳು ನಿಮಗೆ ತಕ್ಷಣ ಸಿಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಸ್ಪ್ರೇ ಗನ್ನನ್ನು ಟ್ರಯಲ್ ನೋಡಿದ ಮೇಲೆ ನನಗನ್ಸಿರೋದೇನು ಅಂದರೆ, ಈ ಸ್ಪ್ರೇ ಗನ್ ಕಾಳು ಮೆಣಸಿನ ಬಳ್ಳಿಗಳಿಗೆ ಸ್ಪ್ರೇ ಮಾಡೋದಕ್ಕಂತೂ ತುಂಬಾ ಹೆಲ್ಪ್ ಆಗ್ಬೋದು. ಹಾಗೆಯೇ ಅಡಿಕೆ ಮರಕ್ಕೆ ಸ್ಪ್ರೇ ಮಾಡೋದಕ್ಕೆ, ಮರ ಹತ್ತಿ ಸ್ಪ್ರೇ ಮಾಡೋರಿಗೆ ಯೂಸ್ ಮಾಡೋದಕ್ಕೆ ತುಂಬಾ ಕಷ್ಟ. ಏನಕ್ಕೆ ಅಂದರೆ ಅಡಿಕೆ ಸೋಗೆ ಎಲ್ಲ ಅಡ್ಡ ಬಂದಾಗ ಈ ಸ್ಪ್ರೇ ಗನ್ನಲ್ಲಿ ಸ್ಪ್ರೇ ಮಾಡೋದು ಕಷ್ಟ ಆಗುತ್ತೆ. 10 ವರ್ಷದ ಮರಗಳಿಗೆ ಎಲ್ಲ ಸ್ಪ್ರೇ ಮಾಡೋದಕ್ಕೆ ಖಂಡಿತವಾಗ್ಲೂ ಈ ಸ್ಪ್ರೇ ಗನ್ನನ್ನು ಯೂಸ್ ಮಾಡ್ಬೋದು. 1,250ಕ್ಕೆ ಈ ಸ್ಪ್ರೇ ಗನ್ನನ್ನು ನಾನು ಮಹಾರಾಷ್ಟ್ರದ ಏಜೆನ್ಸಿಯಿಂದ ಪರ್ಚೇಸ್ ಮಾಡಿದ್ದೆ. ನಿಮಗೂ ಪರ್ಚೇಸ್ ಮಾಡೋ ಪ್ಲ್ಯಾನ್ಸ್ ಇದ್ದರೆ ಡಿಸ್ಕ್ರಿಪ್ಷನನ್ನು ಚೆಕ್ ಮಾಡಿ, ಡೀಟೇಲ್ಸನ್ನು ಹಾಕಿರ್ತೀನಿ.
ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.